ನಮಸ್ಕಾರ ವೀಕ್ಷಕರೇ, ಸುಲಭ ಗಣಿತ ಚಾನಲ್ಗೆ ಸ್ವಾಗತ. ಇಂದು ನಾನು 9ನೇ ತರಗತಿ ವಿದ್ಯಾರ್ಥಿಗಳಿಗಾಗಿ ಅಧ್ಯಾಯ 10 ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳಲ್ಲಿ ಅಭ್ಯಾಸ 10.2ರಲ್ಲಿ ಪ್ರಶ್ನೆ ಸಂಖ್ಯೆ 1 ಮತ್ತು 2ಕ್ಕೆ ಉದಾಹರಣೆಯನ್ನು ಕೊಡ್ತಾ ಇದ್ದೀನಿ, ವಿವರಣೆಯನ್ನು ಕೊಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಕೆಳಗಿನವುಗಳಲ್ಲಿ ಯಾವ ಆಯ್ಕೆ ಸರಿಯಾದುದು ಮತ್ತು ಏಕೆ ಅಂತ ಕೇಳ್ತಾ ಇದ್ದಾರೆ. ಸೊ y ಸಮನಾಗಿದೆ 3x + 5 ಎಂಬುದಕ್ಕೆ ಎಷ್ಟು ಪರಿಹಾರಗಳಿವೆ ಅನ್ನುವಂಥದ್ದು ನಾವು ಕಂಡುಹಿಡಬೇಕು. ಇಲ್ಲಿ ನೋಡಿ, ಒಂದು ಅನನ್ಯ ಅಥವಾ ಏಕೈಕ ಪರಿಹಾರ ಇದೆ. ಅನನ್ಯ ಅಂತಂದರೆ ತಿಳ್ಕೊಳ್ಬೇಕು ಏಕೈಕ. ಕೇವಲ ಎರಡು ಪರಿಹಾರಗಳಿವೆ, ಅಪರಿಮಿತ ಪರಿಹಾರಗಳಿವೆ. ಸೊ ಇದಕ್ಕೆ ನಮಗೆ ಸರಿಯಾದಂಥ ಉತ್ತರ ಬೇಕಾದರೆ ಒಂದು ಅಪರಿಮಿತ ಪರಿಹಾರಗಳಿವೆ ಅಂತ ಹೇಳಬಹುದು. ಯಾಕೆಂತಂದರೆ ಸೊ ಯಾವುದೇ ಕೊಟ್ಟಿರ್ತಕ್ಕಂತಹ ಸಮೀಕರಣ ಅದು ಎರಡು ಚರಾಕ್ಷರಗಳಿಂದ ಕೂಡಿದರೆ ಅದಕ್ಕೆ ಅಪರಿಮಿತ ಪರಿಹಾರಗಳು ಇರುತ್ತವೆ. ಅಂತಂದರೆ ಯಾವುದೇ ಏನಂತ ಹೇಳ್ಬೋದು ಅಂತಂದರೆ ಯಾವುದೇ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳು ಏನಾಗಿರ್ತವೆ ಅಂದರೆ ಯಾವುದೇ ಎರಡು ಚರಾಕ್ಷರಗಳಿರ್ತಕ್ಕಂಥ ರೇಖಾತ್ಮಕ ಸಮೀಕರಣಗಳು ಅಪರಿಮಿತ ಪರಿಹಾರ ಹೊಂದಿವೆ, ಅಪರಿಮಿತ ಪರಿಹಾರಗಳು ಹೊಂದಿದೆ ಅಂತ ಹೇಳ್ಬೋದು, ಪರಿಹಾರಗಳನ್ನು ಹೊಂದಿದೆ ಅಂತ ನಾವು ಹೇಳ್ತೀವಿ. ಇದೇ ಅಂತಲ್ಲ, ಈ ಕೊಟ್ಟಿರ್ತಕ್ಕಂತಹ ಯಾವುದೇ ಒಂದು ಸಮೀಕರಣ ಎರಡು ಚರಾಕ್ಷರಗಳಿಂದ ಹೊಂದಿದರೆ ಅದರಲ್ಲಿ ಅಪರಿಮಿತ ಪರಿಹಾರಗಳು ಇರುತ್ತವೆ ಅನ್ನುವಂಥದ್ದು ನಮಗೆ ಗೊತ್ತಿರಬೇಕು. ಇಲ್ಲಿ ನೋಡಿಗೆ ನಾವು ಎರಡನೇ ಪ್ರಶ್ನೆಯನ್ನು ನೋಡಿದಾಗ ಏನು ಹೇಳ್ತಾ ಇದ್ದಾರೆ ಅಂದರೆ ಕೆಳಗಿನ ಪ್ರತಿಯೊಂದು ಸಮೀಕರಣಕ್ಕೂ 4 ಪರಿಹಾರಗಳನ್ನು ಬರೀರಿ ಅಂತ ಹೇಳ್ತಾ ಇದ್ದಾರೆ. ನಾಲ್ಕೇ ಯಾಕೆ, ನಾವು ಬೇಕಾದಷ್ಟು ಬರಿಬೋದು. ಯಾಕೆ ಅಂತಂದರೆ ನಾನು ನಿಮಗೆ ಇಲ್ಲಿ ಏನು ಹೇಳಿದ್ದೀನಿ ನೋಡಿ, ಎರಡು ಚರಾಕ್ಷರಗಳಿರ್ತಕ್ಕಂತಹ ಯಾವುದೇ ಸಮೀಕರಣ ಇಲ್ಲಿ ಎರಡು ಚರಾಕ್ಷರಗಳಿವೆ, ಎಕ್ಸ್ ಮತ್ತು ವೈ, ಎಕ್ಸ್ ಮತ್ತು ವೈ, ಎಕ್ಸ್ ಮತ್ತು ವೈ, ಇದರಲ್ಲಿ ಅಪರಿಮಿತ ಪರಿಹಾರಗಳು ಇರುತ್ತವೆ. ಸೊ ಹಾಗಾಗಿ ನಮಗೆ ಬೇಕಾಗಿರುವಂಥದ್ದು ಎಷ್ಟು ಅಂತಂದರೆ ಕೇವಲ 4 ಅಂತ ಹೇಳ್ತಾ ಇದ್ದಾರೆ. ಇವಾಗ ಇಲ್ಲಿ ನೋಡೋಣ, ಪ್ರತಿಯೊಂದಕ್ಕೂ 4 ಪರಿಹಾರಗಳನ್ನು ಕಂಡುಹಿಡಿಯೋಣ. ಮೊದಲನೇ ಒಂದು ಸಮೀಕರಣವನ್ನು ತೆಗೆದುಕೊಂಡಾಗ 2x + y ಸಮನಾಗಿದೆ 7. ಇದಕ್ಕೆ ಒಂದು 4 ಪರಿಹಾರಗಳನ್ನು ನಾವು ಬರ್ಕೊಳ್ಳೋಣ, ಯಾಕೆಂದರೆ 4 ಪರಿಹಾರಗಳನ್ನು ಕೇಳ್ತಾ ಇದ್ದಾರೆ. ಸೊ ಹಾಗಾಗಿ ಇಲ್ಲಿ ನಾವು ಎಕ್ಸ್ ಅಂತ ಇಟ್ಕೊಳ್ಳಿ, ಇಲ್ಲಿ ವೈ ಅಂತ ಇಟ್ಕೊಳ್ಳಿ. 4 ಪರಿಹಾರಗಳು ಯಾವುವು ಬರುತ್ತವೆ ಅವುಗಳನ್ನು ನಾವು ಇದರಲ್ಲಿ ಬರೆಯೋಣ. ಇಲ್ಲಿ ನೋಡಿ, ನಾನು ಮೊದಲನೇದಾಗಿ ಎಕ್ಸ್ನ ಬೆಲೆ 0 ಅಂತ ಇಟ್ಕೊಳ್ತೀನಿ. ಇಲ್ಲಿ ನೋಡಿ, ಎಕ್ಸ್ನ ಬೆಲೆ 0 ಅಂತ ಇಟ್ಟಾಗ ನನಗೆ ವೈನ ಬೆಲೆ ಎಷ್ಟು ಬರುತ್ತೆ?
7, ಯಾಕಂದರೆ 2 0 0 ಅಂತ ಆಗುತ್ತೆ. ಎಕ್ಸ್ನ ಬೆಲೆ 0 ಇಟ್ಟಾಗ ವಾಯ್ನ ಬೆಲೆ ನನಗೆ 7 ಬರ್ತಾ ಇದೆ. ಇದು ಒಂದು ಪರಿಹಾರ. ಇಲ್ಲಿ ನೋಡಿ, ಇಲ್ಲಿ ಎಕ್ಸ್ನ ಬೆಲೆ 0 ಅಂತ ಇಡ್ತಾ ಇದ್ದೀನಿ. ಇವಾಗ ಎಕ್ಸ್ನ ಬೆಲೆ +1 ಅಂತ ಇಡ್ತಾ ಇದ್ದೀನಿ ನೋಡಿ. ಎಕ್ಸ್ನ ಬೆಲೆ ಈ ಒಂದು ಸಮೀಕರಣದಲ್ಲಿ 2 ಎಕ್ಸ್ನ ಬೆಲೆ +1 ಪ್ಲಸ್ ವೈ ಸಮನಾಗಿದೆ 7, 2 1 2 ಪ್ಲಸ್ ವೈ ಸಮನಾಗಿದೆ 7, ವೈ ಸಮನಾಗಿದೆ 7 ಪ್ಲಸ್ 2 ಈ ಕಡೆಯಿಂದ ಆ ಕಡೆಗೆ ಹೋದಾಗ -2, ಸೊ ವೈ ಸಮನಾಗಿದೆ 5 ಅಂತ ಬರ್ತಾ ಇದೆ. ಅಂತಂದರೆ ನಾನು ಎಕ್ಸ್ನ ಬೆಲೆ 1 ಅಂತ ಇಟ್ಟಾಗ ನನಗೆ ವೈನ ಬೆಲೆ 5 ಅಂತ ಬರುತ್ತೆ. ನೋಡ್ಕೊಳ್ಳಿ, ಈ ರೀತಿಯಾಗಿ ನಾವು ಪರಿಹಾರಗಳನ್ನು ಎಷ್ಟು ಪರಿಹಾರಗಳು ಬೇಕಾದರೂ ಕಂಡು ಹಿಡಿಬಹುದು. ಅವನು ನಮಗೆ 4 ಪರಿಹಾರ ಕೇಳ್ತಾ ಇದ್ದಾನೆ. ಸೊ ನಾವು ಕೇವಲ 4 ಪರಿಹಾರಗಳನ್ನು ಕಂಡು ಹಿಡಿಯೋಣ. ಇನ್ನು ಮೂರನೇ ಪರಿಹಾರ ನಾನೇನು ಮಾಡ್ತೀನಿ, ಎಕ್ಸ್ ಸಮನಾಗಿದೆ -1 ಅಂತ ಭಾವಿಸ್ಕೊಳ್ತೀನಿ. ಮೊದಲನೇದಾಗಿ ನಮಗೆ ಕೊಟ್ಟಿರ್ತಕ್ಕಂಥ ಸಮೀಕರಣ ಏನಿದೆ ನೋಡಿ, 2x plus Y. So ಇಲ್ಲಿ ಎಕ್ಸ್ನ ಬೆಲೆ -1 ಅಂತ ಇಟ್ಕೊಳ್ತಾ ಇದ್ದೀನಿ. 2 1 -2 ಪ್ಲಸ್ ವೈ ಸಮನಾಗಿದೆ 7, ವೈ ಸಮನಾಗಿದೆ 7, -2 ಈ ಕಡೆಯಿಂದ ಆ ಕಡೆಗೆ ಹೋದಾಗ +2, ಸೊ ಹಾಗಾಗಿ 7 ಪ್ಲಸ್ 2 9 ಅಂತ ಆಗ್ತಾಯಿದೆ. ಯಾವಾಗ ನಾನು ಎಕ್ಸ್ನ ಬೆಲೆ -1 ಅಂತ ಇಡ್ತೀನೋ ಆವಾಗ ನನಗೆ ವೈನ ಬೆಲೆ ಎಷ್ಟು ಬರ್ತಾಯಿದೆ, 9 ಅಂತ ಬರ್ತಾ ಇದೆ. ಸೊ ಅದೇ ರೀತಿಯಾಗಿ ಎಕ್ಸ್ನ ಬೆಲೆ ನಾನು 2 ಅಂತ ಇಡ್ತೀನಿ ನೋಡಿ. ಇಲ್ಲಿ ನಾವು ಕೇವಲ ಎಕ್ಸ್ನ ಬೆಲೆನೇ ಯಾಕೆ ಇಟ್ಕೊಳ್ಬೇಕು ಅನ್ನುವಂಥ ಪ್ರಶ್ನೆ ನೀವು ಕೇಳ್ಬೋದು. ಹಾಗಲ್ಲ, ಎಕ್ಸ್ನ ಬೆಲೆ ಬೇಕಾದರೂ ಇಟ್ಕೊಳ್ಬೋದು, ವೈನ ಬೆಲೆ ಬೇಕಾದರೂ ಇಟ್ಕೊಳ್ಬೋದು. ಇಲ್ಲೇನಾಗುತ್ತೆ ಅಂದರೆ ನಾನು ಎಕ್ಸ್ನ ಬೆಲೆ ಇಟ್ಟುಕೊಂಡಾಗ ವೈನ ಬೆಲೆ ಸಿಗುತ್ತೆ, ನೀವು ವೈನ ಬೆಲೆ ಇಟ್ಕೊಂಡಾಗ ಎಕ್ಸ್ನ ಬೆಲೆ ಸಿಗುತ್ತೆ. ಸೊ ಹಾಗಾಗಿ ಯಾವ ಬೆಲೆ ಬೇಕಾದರೂ ಇಟ್ಕೊಳ್ಬೋದು. ಇಲ್ಲಿ ನೋಡಿ, 2 2 ಪ್ಲಸ್ ವೈ ಸಮನಾಗಿದೆ 7, 2 2 4 ಪ್ಲಸ್ ವೈ ಸಮನಾಗಿದೆ 7, ವೈ ಸಮನಾಗಿದೆ 7 ಪ್ಲಸ್ 4 ಈ ಕಡೆಯಿಂದ ಆ ಕಡೆಗೆ ಹೋದಾಗ -4 ಅಂತ ಆಗುತ್ತೆ. ಸೊ ವೈ ಸಮನಾಗಿದೆ 7 ಮೈನಸ್ 4 3. ಯಾವಾಗ ಎಕ್ಸ್ನ ಬೆಲೆ ನಾನು 2 ಇಟ್ಕೊಳ್ತೀನೋ ವೈನ ಬೆಲೆ ನನಗೆ 3 ಅಂತ ಬರ್ತಾ ಇದೆ. ಸೊ ಈ ರೀತಿಯಾಗಿ ಕೊಟ್ಟಿರ್ತಕ್ಕಂತಹ ಯಾವುದೇ ಸಮೀಕರಣ ಇರಲಿ, 4 ಪರಿಹಾರಗಳನ್ನು ಕೇಳಿದಾಗ ಈ ರೀತಿಯಾಗಿ ಮಾಡಬೇಕಾಗತ್ತೆ. ಇನ್ನು ಮುಂದಿನ ಪ್ರಶ್ನೆಗಳಿಗೆ 4 ಪರಿಹಾರಗಳನ್ನು ಕಂಡು ಹಿಡಿಯೋಣ. ಇವಾಗ ಎರಡನೇ ಪ್ರಶ್ನೆ ನೋಡೋಣ. ಎರಡನೇ ಪ್ರಶ್ನೆ ಏನಿದೆ ಅಂತಂದರೆ ಪೈ ಎಕ್ಸ್ ಪ್ಲಸ್ ವೈ ಸಮನಾಗಿದೆ 9 ಅಂತ ಇದೆ, ಹೌದಾ? ಸೊ ಹಾಗಾಗಿ ಇಲ್ಲಿ ನಾವು ಏನು ಮಾಡ್ಬೋದು ಅಂತಂದರೆ ಮತ್ತೆ ಎಕ್ಸ್ನ ಬೆಲೆಯನ್ನು ಇಟ್ಟಾಗ ನಮಗೆ ವೈನ ಬೆಲೆ ಸಿಗುತ್ತೆ, ಎಕ್ಸ್ನ ಬೆಲೆ ಇಟ್ಟಾಗ ವೈನ ಬೆಲೆ ಸಿಗುತ್ತೆ, ಅಥವಾ ವೈನ ಬೆಲೆ ಇಟ್ಟಾಗ ಎಕ್ಸ್ನ ಬೆಲೆ ಸಿಗುತ್ತೆ. ಸೊ ಹಾಗಾಗಿ ನಾವು ಯಾವ ಬೆಲೆ ಬೇಕಾದರೂ ಇಟ್ಕೊಳ್ಬಹುದು. ಇವಾಗ ನಾನು ಮತ್ತೇನು ಮಾಡ್ತೀನಿ ಅಂದರೆ ಎಕ್ಸ್ನ ಬೆಲೆ 0 ಅಂತ ಭಾವಿಸ್ಕೊಳ್ತೀನಿ. ಇಲ್ಲಿ ನೋಡಿ, ಪೈ ಇಂಟು 0 ಪ್ಲಸ್ ವೈ ಸಮನಾಗಿದೆ 9, ಪೈ 0ಲ್ಲೇ 0 ಆಗಿಬಿಡುತ್ತೆ. ನಾನು ಎಕ್ಸ್ನ ಬೆಲೆ 0 ಇಟ್ಟುಕೊಂಡಾಗ ವೈನ ಬೆಲೆ ನನಗೆ 9 ಅಂತ ಬರ್ತಾ ಇದೆ. ಇವಾಗ ನಾನು ಎಕ್ಸ್ನ ಬೆಲೆ 1 ಅಂತ ಇಟ್ಕೊಳ್ತೀನಿ, ಪೈ ಗುಣಿಲೆ 1 ಪ್ಲಸ್ ವೈ ಸಮನಾಗಿದೆ 9. ಈ ಒಂದು ಸಮೀಕರಣದಲ್ಲಿ ಎಕ್ಸ್ನ ಬೆಲೆ 1 ಅಂತ ಇಡಬೇಕು. ಪೈ ಗುಣಿಲೆ 1 ಪೈ ಅಂತ ಆಗುತ್ತೆ, ವೈ ಸಮನಾಗಿದೆ 9. ಸೊ ವೈ ಸಮನಾಗಿದೆ 9 ಮೈನಸ್ ಪೈ, ಯಾಕೆಂದರೆ ಪ್ಲಸ್ ಪೈ ಈ ಕಡೆಯಿಂದ ಆ ಕಡೆಗೆ ಹೋದಾಗ ಮೈನಸ್ ಪೈ ಅಂತ ಆಗುತ್ತೆ. ನಾನು ಎಕ್ಸ್ನ ಬೆಲೆ ಅಂತ 1 ಇಟ್ಟಾಗ ವೈನ ಬೆಲೆ ನನಗೆ 9 ಮೈನಸ್ ಪೈ ಅಂತ ಬರ್ತಾ ಇದೆ. ಅದೇ ರೀತಿಯಾಗಿ ನಾನು ಎಕ್ಸ್ನ ಬೆಲೆ -1 ಅಂತ ಇಟ್ಟಾಗ ನೋಡಿರಿ, ಪೈ ಗುಣಿಲೆ -1 ಪ್ಲಸ್ ವೈ ಸಮನಾಗಿದೆ 9, ಮೈನಸ್ ಪೈ ಅಂತ ಆಗುತ್ತೆ, ಇಲ್ಲಿ ಪ್ಲಸ್ ವೈ ಸಮನಾಗಿದೆ 9. ಸೊ ವೈ ಸಮನಾಗಿದೆ 9, ಮೈನಸ್ ಪೈ ಈ ಕಡೆಯಿಂದ ಆ ಕಡೆಗೆ ಹೋದಾಗ ಪ್ಲಸ್ ಪೈ ಅಂತ ಆಗುತ್ತೆ. ಸೊ ಒಂದು ವೇಳೆ ನಾನು ಎಕ್ಸ್ನ ಬೆಲೆ -1 ಅಂತ ಇಟ್ಟುಕೊಂಡಾಗ ವೈನ ಬೆಲೆ ನನಗೆ 9 ಪ್ಲಸ್ ಪೈ ಅಂತ ಬರ್ತಾ ಇದೆ. ಸೊ ಇವಾಗ ನಾನು ಎಕ್ಸ್ನ ಬೆಲೆ 2 ಅಂತ ಇಟ್ಟುಕೊಂಡಾಗ ನನಗೆ ಇಲ್ಲೇನು ಬರುತ್ತೆ ಅಂದರೆ 9 ಪ್ಲಸ್ 2 ಪೈ ಅಂತ ಬರುತ್ತೆ. ನೀವು ಬೇಕಾದರೆ ಮಾಡಿ ನೋಡಬಹುದು. ಎಕ್ಸ್ನ ಸಮನಾಗಿದೆ 2 ಅಂತ ಇಟ್ಟಾಗ ಪೈ ಗುಣಿಲೆ 2 ಪ್ಲಸ್ ವೈ ಸಮನಾಗಿದೆ 9, ಇದು 2 ಪೈ ಪ್ಲಸ್ ವೈ ಸಮನಾಗಿದೆ 9, ವೈ ಸಮನಾಗಿದೆ 9 ಪ್ಲಸ್ 2 ಪೈ, ಸಾರಿ ಇದು ಮೈನಸ್ 2 ಪೈ ಆಗುತ್ತೆ, ಮೈನಸ್ 2 ಪೈ. ಸೊ ಇಲ್ಲಿಂದ ಪ್ಲಸ್ 2 ಪೈ ಆ ಕಡೆಗೆ ಹೋದಾಗ ಮೈನಸ್ 2 ಪೈ ಅಂತ ಆಗುತ್ತೆ. ಸೊ ಈ ರೀತಿಯಾಗಿ ನಾವು ಕೊಟ್ಟಿರ್ತಕ್ಕಂತಹ ಪ್ರಶ್ನೆಗಳಿಗೆ 4 ಬೆಲೆಗಳನ್ನು ಸುಲಭವಾಗಿ ಕಂಡು ಹಿಡಿಬಹುದು. ಇನ್ನು ಅದೇ ರೀತಿಯಾಗಿ ಮೂರನೇ ಪ್ರಶ್ನೆಯನ್ನು ನೋಡೋಣ. ಇಲ್ಲಿ ನೋಡಿ, ಮೂರನೇ ಪ್ರಶ್ನೆ ಏನಿದೆ, ಮೂರನೇ ಪ್ರಶ್ನೆಯಲ್ಲಿ ಎಕ್ಸ್ ಸಮನಾಗಿದೆ 4 ವೈ ಅಂತ ಇದೆ. ಇಲ್ಲಿ ನಾನು ನಿಮಗೆ ಒಂದು ಸುಲಭವಾದಂಥ ವಿಧಾನವನ್ನು ನಾನು ಹೇಳ್ಕೊಡ್ತೀನಿ ನೋಡಿ. ಏಕೆಂತಂದರೆ ನಾವು ಇಲ್ಲಿಂದ 2 ಸಮ್ಗಳನ್ನು ಅಥವಾ ಸಮಸ್ಯೆಗಳನ್ನು ಬಿಡಿಸಿದ್ದೇವೆ. ಪ್ರತಿಯೊಂದು ಸಮಸ್ಯೆಯಲ್ಲಿ ನಾವು ಎಕ್ಸ್ನ ಬೆಲೆಯನ್ನು ಇಟ್ಕೊಂಡಿದ್ದೇವೆ, ಹೌದಾ? ಸೊ ಇಲ್ಲಿ ನಾನು ವಾಯ್ನ ಬೆಲೆ ಇಟ್ಟುಕೊಂಡಾಗ ನನಗೆ ಎಕ್ಸ್ನ ಬೆಲೆ ತುಂಬ ಸುಲಭವಾಗಿ ಸಿಗುತ್ತೆ. ಸೊ ಹಾಗಾಗಿ ಇಲ್ಲಿ ನಾನೇನು ಮಾಡ್ತೀನಿ ನೋಡಿ, ವಾಯ್ನ ಬೆಲೆ 1 ಅಂತ ಇಟ್ಕೊಳ್ತೀನಿ. ಎಕ್ಸ್ ಸಮನಾಗಿದೆ 4 ಗುಣಿಲೆ 1, ಎಕ್ಸ್ ಸಮನಾಗಿದೆ 4. ಇಲ್ಲಿ ನೋಡಿ, ಅರ್ಥ ಮಾಡ್ಕೊಳ್ಳಿ, ಬರೇ ಹೊತ್ತಿನಲ್ಲಿ ನಾವು ಕನ್ಫ್ಯೂಷನ್ ಆಗಬಾರ್ದು. ನಾನು ವಾಯ್ನ ಬೆಲೆ ಇಟ್ಕೊಂಡಿನಂದರೆ ವಾಯ್ನ ಬೆಲೆ ಮೊದಲು ಇಡಬೇಕು, ಎಕ್ಸ್ನ ಬೆಲೆ 4 ಅಂತ ಬರುತ್ತೆ. ಇನ್ನು ನಾನು ವಾಯ್ನ ಬೆಲೆ 2 ಅಂತ ಇಟ್ಟುಕೊಂಡಾಗ ಎಕ್ಸ್ ಸಮನಾಗಿದೆ 4 ಗುಣಿಲೆ 2, ಎಕ್ಸ್ ಸಮನಾಗಿದೆ 8 ಅಂತ ಬರುತ್ತೆ. ವಾಯ್ನ ಬೆಲೆ 2 ಇದ್ದಾಗ ಎಕ್ಸ್ನ ಬೆಲೆ 8 ಅಂತ ಬರುತ್ತೆ. ವಾಯ್ನ ಬೆಲೆ 3 ಇದ್ದಾಗ ಎಕ್ಸ್ನ ಬೆಲೆ 12 ಬರುತ್ತೆ. ವಾಯ್ನ ಬೆಲೆ 4 ಇದ್ದಾಗ 16 ಅಂತ ಬರುತ್ತೆ. ಬೇಕಾದರೆ ನೀವು ಮಾಡಿಕೊಳ್ಳಿ. ಈ ರೀತಿಯಾಗಿ ಕೊಟ್ಟಿರ್ತಕ್ಕಂತಹ ಪರಿಹಾರಗಳಿಗೆ 4 ಪರಿಹಾರಗಳನ್ನು ಕೇಳಿದಾಗ ಈ ರೀತಿಯಾಗಿ ಮಾಡಬಹುದು. ಇನ್ನು ಮುಂದಿನ ಒಂದು ಸಮಸ್ಯೆಯಲ್ಲಿ ನನಗೆ ಮೂರನೇ ಮತ್ತು ನಾಲ್ಕನೇ ಪ್ರಶ್ನೆಗಳನ್ನು ನೋಡೋಣ. ಅಲ್ಲಿವರೆಗೂ ಧನ್ಯವಾದಗಳು. ಶುಭ ದಿನ.